ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ ಈಗ ತಾನೇ ಲೋಕಾರ್ಪಣೆಗೊಂಡಿರುವ ಪುಸ್ತಕಗಳಲ್ಲಿ ಒಂದಾದ ಶಿಕ್ಷಣ ರಥ ಏಕೆ ಕೃತಿಯ ಹಾಗೂ ಲೇಖಕರ ಪರಿಚಯ ಮಾಡ್ಕೊಡೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ ಶ್ರೀ ಯಾಗವಾಡ್ ಸರ್ ಅವರ ಅಗಾಧವಾದ ಜೀವನಾನುಭವದೊಂದಿಗೆ ಇವರಿಗೆ ಕರ್ನಾಟಕ ಹಾಗೂ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿದ ಅನುಭವವೂ ಸಹ ಇದೆ ಇಎಸ್ಐ ಕಾರ್ಪೊರೇಷನ್ ನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇವರು ಸಾಂಸ್ಕೃತಿಕ ಸಂಘದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದರು ಆ ಸಂದರ್ಭದಲ್ಲಿ ನಾನು ಸಹ ಆ ಸಂಘದ ಸದಸ್ಯ ಆಗಿರೋದ್ರಿಂದ ಯಾಕಡ್ ಸರ್ ಅವರ ಸರಳ ಸಜ್ಜನ ಹಾಗೂ ನಿಗರ್ವಿ ಸ್ವಭಾವದ ಪರಿಚಯ ನಂಗೆ ತುಂಬಾ ಆಗಿದೆ ಸಾಮಾನ್ಯವಾಗಿ ವೃತ್ತಿ ಹಾಗೂ ಪ್ರವೃತ್ತಿ ಬೇರೆ ಬೇರೆ ಇದ್ದಾಗ ಎರಡಕ್ಕೂ ನ್ಯಾಯ ಒದಗಿಸೋಕೆ ಆಗೋದಿಲ್ಲ ಆದರೆ ಇವೆರಡವನ್ನು ಜವಾಬ್ದಾರಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಿಭಾಯಿಸ್ಕೊಂಡು ಬಂದಿರುವರು ನಮ್ಮ ಯಾದವಾಡ್ ಸರ್ ಅವರು ಯಾದವಾಡ್ ಸರ್ ಅವರು ಕನ್ನಡ ಪ್ರೇಮಿಯಾಗಿದ್ದು ಇಂಗ್ಲಿಷ್ ಹಿಂದಿ ಹಾಗೂ ಸಂಸ್ಕೃತ ಭಾಷೆಗಳನ್ನ ಸಾಹಿತ್ಯಿಕವಾಗಿ ಅಧ್ಯಯನ ಮಾಡಿದ್ದಾರೆ ಹಲವಾರು ಕತೆ ಕವನ ಹಾಗೂ ಕಾದಂಬರಿಗಳನ್ನ ರಚಿಸಿದ್ದಾರೆ ಬಹುಶಃ ಯಾದವ್ ಸಾವ್ರನ್ನ ಹತ್ತದಿಂದ ನೋಡಿರೋ ಎಲ್ಲರಿಗೂ ಗೊತ್ತಿರೋದ್ರೆ ಇವರು ಸದಾ ಚೈತನ್ಯದ ಚಿಲುಮೆ ನಿವೃತ್ತಿಯಾಗಿ ಹತ್ತು ವರ್ಷ ಕಳೆದರೂ ಸಹ ಸಾಹಿತ್ಯ ಹಾಗೂ ಸಮಾಜ ಸೇವೆಯನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸದ್ಯ ಬಸವೇಶ್ವರ ವೀರಶೈವ ವಿದ್ಯಾರ್ಥ ಸಂಘದಲ್ಲಿ ಸಂಯೋಜನಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಇನ್ನು ಇವರ ಕತಿ ಶಿಕ್ಷಣ ರಥ ನೀತಿ ಪತ್ರ ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ ಇದರಲ್ಲಿ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಏನು ಜವಾಬ್ದಾರಿ ಏನು ಹೇಗೆ ನಿರ್ವಹಿಸಬೇಕು ಹಾಗೂ ಅದರ ಮಹತ್ವ ಏನು ಎನ್ನುವುದನ್ನ ಲೇಖಕರು ತುಂಬಾ ಸರಳವಾಗಿ ಸುಂದರವಾಗಿ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ಇಲ್ಲಿ ವಿವರಿಸಿದ್ದಾರೆ ಆಗ್ಲೇ ನಮ್ಮ ಗುರೂಜಿ ಅವರು ಹೇಳಿದಾಗೆ ಇಲ್ಲಿ ಪುಸ್ತಕಗಳ ಮುಖಪುಟಕ್ಕೆ ತುಂಬಾ ಪ್ರಶಸ್ತಿ ಸಾಮಾನ್ಯವಾಗಿ ಹೇಳ್ತಾರೆ ಮುಖಪುಟ ನೋಡಿ ಪುಸ್ತಕವನ್ನ ಜಜ್ ಮಾಡಬಾರ್ದು ಅಂತ ಆದ್ರೆ ನೀವೆಲ್ಲ ನೋಡ್ತಾ ಇರ್ಬೋದು ಇಲ್ಲಿ ಶಿಕ್ಷಣ ರಥ ನೀತಿ ಪಥದ ಮುಖಪುಟ ನೋಡಿದ್ರೆ ಸಾಕು ಅದರ ತಿರಳಿ ಏನು ಅಂತ ಗೊತ್ತಾಗ್ಬಿಡುತ್ತೆ ಅಷ್ಟು ಸುಂದರವಾಗಿದೆ ಅಪ್ಪ ಅಮ್ಮ ಮಕ್ಕಳ ಕೈ ಹಿಡಿದು ನೀತಿ ಪಥದಲ್ಲಿ ಶಿಕ್ಷಣ ರಥವನ್ನ ಹೋಗ್ತಾ ಇದ್ದಾರೆ ಇಲ್ಲಿ ಶಿಕ್ಷಣ ರಥ ಅಂದ್ರೆ ಕೇವಲ ಶೈಕ್ಷಣಿಕ ಶಿಕ್ಷಣದ ಬಗ್ಗೆ ತೊಂಬತ್ತೆಂಟು ನೂರು ಪರ್ಸೆಂಟೇಜ್ ತೆಗೆಯದ್ರ ಬಗ್ಗೆ ಮಾತ್ರ ಲೇಖಕರು ಹೇಳಿಲ್ಲ ಬದಲಿಗೆ ಒಂದು ಮಗುವಿನ ಸಂಪೂರ್ಣ ವ್ಯಕ್ತಿತ್ವದ ವಿಕಸನ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ತಂದೆ ತಾಯಿಯ ಪಾತ್ರ ಏನು ಅಂತ ತುಂಬಾ ಸರಳವಾಗಿ ಇಲ್ಲಿ ವಿವರಿಸಿದ್ದಾರೆ ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಾಧ್ಯಾಪಕರಿಗೆ ಹಾಗೂ ಯಾವುದೇ ಒಂದು ವೃತ್ತಿಯ ಜವಾಬ್ದಾರಿ ನಡೆಸೋದು ಹೇಗೆ ಅನ್ನೋದಕ್ಕೂ ಸಾವಿರಾರು ಪುಸ್ತಕಗಳು ಲಭ್ಯ ಇದೆ ಆದರೆ ಒಂದು ಮಗುವನ್ನು ಸಮಾಜಕ್ಕೆ ಒಳ್ಳೆಯ ನಾಗರಿಕನನ್ನಾಗಿ ಮಾಡಿ ಕೊಡಲು ಬಾಲಕಿಯಲ್ಲಿ ಯಾವುದೇ ಪಠ್ಯ ಪುಸ್ತಕ ಇಲ್ಲ ಆ ಕೊರತೆಯನ್ನ ನೀಗಿಸುವ ಪ್ರಯತ್ನದ ಫಲ ಈ ಪುಸ್ತಕ ಅಂತ ಹೇಳಿದ್ರೆ ತಪ್ಪಾಗ್ಲಾರದು ಅಂತ ನನಗೆ ಅನಿಸ್ತಾ ಇದೆ ಮಗುವಿನ ಮನದಲ್ಲಿ ಹೇಳುವ ಕುತೂಹಲ ಎಲ್ರು ಈಗ ತುಂಬಾ ಜನ ಪಾಲುಕಿದ್ದೀರಿ ಗೊತ್ತಿರತ್ತೆ ಮಕ್ಕಳು ಏನೇನು ಪ್ರಶ್ನೆಗಳನ್ನು ಕೇಳ್ತಾರೆ ಏನೇನ್ ಇದ್ ಮಾಡ್ತಾರೆ ಎಲ್ರು ಆವಾಗಂತಾರೆ ಏನು ಈ ಮಗು ತಲೆ ತಿನ್ನತ್ತೆ ಅಂತ ಆದ್ರೆ ಆ ಮಗುವಿನ ಮನಸ್ಸಿನಲ್ಲಿ ಹೇಳುವ ಕುತೂಹಲ ಆಗುವ ಸಂಘರ್ಷ ಅನುಭವಿಸುವ ಒತ್ತಡ ಭಯ ಎದುರಿಸಬೇಕಾದ ಸೋಲು ಅವಮಾನ ಹೀಗೆ ಪ್ರತಿಯೊಂದು ಸಂದರ್ಭದಲ್ಲಿ ಮಗುವಿನ ಗರ್ಭಾವಸ್ಥೆಯಿಂದ ಹಿಡಿದು ಬೆಳವಣಿಗೆ ಪ್ರತಿ ಹಂತದಲ್ಲಿ ತಂದೆ ತಾಯಿ ಹೇಗೆ ವರ್ತಿಸಬೇಕು ಯಾವಾಗ ಅವರಿಗೆ ಒಬ್ಬ ಮಂತ್ರಿಯಾಗಿ ಮಾರ್ಗದರ್ಶನ ನೀಡಬೇಕು ಸ್ನೇಹಿತರಾಗಿ ಅವರಿಗೆ ಸ್ವಾಂತ್ವನ ಹೇಳ್ಬೇಕು ಎನ್ನುವುದನ್ನ ಪ್ರತಿಯೊಂದು ಎಳೆ ಎಳೆಯಾಗಿ ತುಂಬಾ ಉದಾಹರಣೆಗಳ ಮೂಲಕ ಕಥೆಗಳ ಮೂಲಕ ಇಲ್ಲಿ ಲೇಖಕರು ತಿಳಿಸ್ಕೊಟ್ಟಿದ್ದಾರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಇದು ತಂದೆ ತಾಯಿಯರು ಹಾಗೂ ಮುಂದೆ ತಂದೆ ತಾಯಿ ಆಗಲಿರುವವರು ಓದಲೇಬೇಕಾದ ಸಂಗ್ರಹ ಯೋಗ್ಯ ಪುಸ್ತಕ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಇನ್ನು ಮುಂದೂ ಸಹ ನಮ್ಮ ಯಾದ್ವಾಡ್ ಸರ್ ಅವರಿಂದ ಇಂತಹ ಗ್ರಂಥ ರಚನೆ ಆಗ್ತಾ ಇರ್ಲಿ ಅವ್ರಿಗೆ ದೇವರು ಈ ಕೆಲಸಗಳನ್ನ ಮಾಡೋದಕ್ಕೆ ಶಕ್ತಿ ನೀಡಲಿ ಅಂತ ಕೇಳ್ಕೊಳ್ತೀನಿ ಅದೇ ರೀತಿ ಇಂದು ಲೋಕಾರ್ಪಣೆಗೊಂಡಿರುವ ಮತ್ತೆ ಎರಡು ಪುಸ್ತಕಗಳ ಲೇಖಕರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೀನಿ ಒಂದು ಈ ಅವಕಾಶವನ್ನ ನನಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ